ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ. ಹಾಗೆಯೇ ನಮ್ಮನೇಲೂ ಕೂಡ ಇವತ್ತು ಹಬ್ಬ ಮಾಡ್ತಾಯಿದ್ದೀವಿ. ಫಸ್ಟ್ ಟೈಮ್ ನಮ್ಮನೇಲಿ ಉಂಡೆ ಮಾಡ್ತಾಯಿದ್ದೀವಿ. ಯಾವತ್ತೂ ಮಾಡಿರಲಿಲ್ಲ. ಯಾವ ಹಬ್ಬ ಬಂದಾಗ್ಲೂ, ಯಾವ ಹಬ್ಬ ಅಲ್ಲ, ಶಿವರಾತ್ರಿ ಹಬ್ಬ ಬಂದಾಗ ಮಾಡ್ತಿರ್ಲಿಲ್ಲ ಉಂಡೆನ. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಹೇಗೆ ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬನ್ನಿ. ನೋಡಿ, ಹಬ್ಬಕ್ಕೆ ಪೂಜೆ ಸಾಮಾನ ಎಲ್ಲ ತೊಗೊಂಡು ಬರ್ರಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೇಳಿ ರೆಡಿ ಮಾಡಿ ಬರ್ಸಿ ಕೂರಿಸಿದ್ರೆ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಇವತ್ತು ನನಗೆ ಉಂಡೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಿರೋದೇ, ಹೇಳ್ಕೊಡ್ತಿರೋದೇ ಪವಿತ್ರ ಅವರು. ಇವತ್ತು ಇವ್ರ ಗೈಡ್ ಮೇಲೆ ನಾನು ಮಾಡ್ತೀನಿ.
ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಯಾರೂ ಮಖನೂ ತೊಳೆದಿರಲಿಲ್ಲ. ಇವಾಗೆಲ್ಲ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದಾರೆ. ಅವಳಂತೂ ಇದು ಸ್ನಾನನೂ ಮಾಡಿಲ್ಲ, ತಲೆನೋವು ಅಂತ. ಪೂಜೆ ಎಲ್ಲ ನಮ್ಮ ಚಿಕ್ಕಿ ಮಾಡಿ ಮುಗ್ಸೈತೆ. ಇನ್ನು ಅಡುಗೆ ಮಾಡಿ ಎಡೆ ಮಾಡಬೇಕು. ಇಲ್ಲಿ ಎಡೆ ಮಾಡೋಕ್ಕೆ ಟೊಮ್ಟೊ ಫಸ್ಟ್ ಟೈಮ್ ಮನೇಲಿ ಮಾಡ್ತಿರೋದು, ಎಲ್ಲ ತಯಾರಿ ಮಾಡ್ತಿದ್ದಾರೆ. ಇವರು ಮುಖನೇ ತೋರಿಸ್ತಿಲ್ಲ, ಹಿಂದೆ ಹೋಗ್ತಾರೆ. ಇವಾಗ ಬಂತು, ಸ್ಪೀಡಾಗಿ ಬಂತು. ಇನ್ನು ಹಾಫ್ ಆನ್ ಅವರಲ್ಲಿ, ಅರ್ಧ ಗಂಟೆಲಿ ಅಡುಗೆ ಮುಗ್ದೇ ಹೋಗ್ಬಿಡುತ್ತೆ ನಮ್ಮ ಮನೇಲಿ. ನಮ್ಮ ಚಿಕ್ಕಪ್ಪ ಬರುತ್ತೆ 2 ಗಂಟೆ ಇಷ್ಟೊತ್ತಿಗೆ. ಅಷ್ಟೊತ್ತಿಗೆ ದೇವಸ್ಥಾನಕ್ಕೂ ಹೋಗಿ ಬರ್ಬೋದೇನೋ ಗೊತ್ತಿಲ್ಲ. ಆಗ ಸ್ಟಾರ್ಟ್ ಮಾಡ್ತು ನಮ್ಮ ಚಿತ್ತಿ. ಇನ್ನು ಅರ್ಧ ಗಂಟೆಲಿ
ಅದು ಫಸ್ಟ್ ಟೈಮ್ ಟೊಮಟ ಮಾಡ್ತಾ ಇರೋದು ನಾನು. ಫಸ್ಟ್ ಟೈಮ್ ಅಲ್ಲ, ಇದೇ ಮೊದಲು ನಮ್ಮ ಮನೆಯಲ್ಲಿ ಮಾಡ್ತಿರೋ ಟೊಮಟ ಅಂದ್ರೆ ಇದೇ ಮೊದಲು.
ಇದೇ ಫಸ್ಟ್. ಆ ಟೊಮ್ಟೊ ಇದಂತೂ ಮಿಕ್ಸಿಗೆ ಗರ್ ಅನ್ಸಿದ್ದು ಅನ್ಸಿದ್ದು. ಮುಖ ಮಾತ್ರ ತೋರ್ಸಲ್ಲ ಇವಕ್ಕ. ಬರಿಯಕ್ಕ, ಇಡೀ ಮುಖ ತೋರ್ಸಕ್ಕ.
ನಿನ್ ವಾಯ್ಸ್ ಕೇಳಕ್ ಬರಂಗಿಲ್ಲ ಅಲ್ಲಿ.
ಬಿಡು, ಸ್ವಲ್ಪ ಕಾಣಿಸ್ತು, ಗೊತ್ತಾಗುತ್ತೆ. ಇನ್ನೆಲ್ಲ ಅಡುಗೆ ಮಾಡ್ಬೇಕಷ್ಟೇ.
ಇದನ್ನ ಗೈಡ್ ಮಾಡ್ತಾ ಇರೋದೇ ಪವಿತ್ರ ಅವರು. ಟೊಮಟ ಮಾಡೋದ್ ಹೆಂಗೆ, ಏನು ತೊಟ್ಟ ಅರ್ಧ ಕೆಜಿ ಇಲ್ಲ ಅಲ್ಲ, ಅರ್ಧ ಕೆಜಿಗಿಂತ ಕಡಿಮೆ, ಅರ್ಧ ಕೆಜಿಗಿಂತ ಕಡಿಮೆ ಹುರ್ಕೊಂತ ಇರೋದು ಅಕ್ಕಿ ಅಷ್ಟು.
ಆದ್ರೆ ನನಗೆ ಯಾಕೋ ಗೊತ್ತಿಲ್ಲ ಅಕ್ಕ, ನಿನ್ನೆ ವಿಡಿಯೋ ಮಾಡಬೇಕು ಅಂತ.
ಇಲ್ಲಿ ತಾರೆ, ಇದು 1 ಕೆಜಿ ಕಡಲೆಲಿ, ಇಲ್ಲಿ ತೋರ್ಸು. 1 ಕೆಜಿ ಕಡಲೆಲಿ ಒಂದು ಕಾಲು ಕೆಜಿ ಕಡಲೆ ಮಿಕ್ಕೈತೆ. ಇಷ್ಟನ್ನ ಪೌಡ್ರ್ ಮಾಡ್ಕೊಬೇಕು ರುಬ್ಬಿಟ್ಟು ಮಿಕ್ಸಿಲಿ. ಇಷ್ಟು ಕಡಲೆ ಮಿಕ್ಕೈತೆ. ಕೊಬ್ಬರಿ, ಎರಡು ಕೊಬ್ಬರಿ ತುರಿತಾ ಇದ್ದೀನಿ. ಎರಡು ಕೊಬ್ಬರಿ ಆಗುತ್ತೆ ಟೊಮ್ಟೊಕ್ಕೆ. ತುರಿತಾ ಇದ್ದೀನಿ.
ತುರಿ ತುರಿ.
ಅಷ್ಟೇ ಸಾಕು. ನನ್ನ ಕೈ ಕೆಂಪಗಾಯ್ತು ಕಣೆ.
ಇಷ್ಟೇನಾ? ನಮ್ಮ ಚಿತ್ತಿ ಕೈಯೇ ಕೊಯ್ಕೊಂಬಿಡ್ತು.
ಎಲ್ಲ ಇಲ್ಲೆಲ್ಲ ತರ್ಚ್ಕೊಂಡು ಹೋಯ್ತೈತೆ ಕೈಯೆಲ್ಲ.
ನೋಡಿ, ಫಸ್ಟ್ ಟೈಮ್ ಇದ್ರಲ್ಲಿ ತುರಿಯಕ್ಕೆ ಹೋಗಿ,
ಏಯ್, ತುರ್ದಿದ್ದೀನಿ ಬೇಜಾನ್ ಸತಿ, ಫಸ್ಟ್ ಟೈಮ್ ಏನಲ್ಲ.
ಕೊಬ್ಬರಿ ತುರಿಯಕ್ಕೆ ಹೋಗಿ ಈ ಥರ ಮಾಡ್ಕೊಂಡೈತೆ. ಇದನ್ನೆಲ್ಲರೂ ಅಡುಗೆ ಮನೆ ಅಂತಾರ.
ಏನ್ ಮಾಡೋದು, ಅರ್ಜೆಂಟ್ ಅರ್ಜೆಂಟಾಗಿ ಬೇಗ ಆಗ್ಲಿ ಅಂತ ಮಾಡ್ತಾ ಇರೋದು.
ಎಲ್ಲ ಹುರ್ದಾದ್ಮೇಲೆ ಕಡಲೆ ಬೀಜ ಹುರ್ಕೊಬೇಕು. ಕಡಲೆ ಬೀಜ ಎಷ್ಟು ಹಾಕಬೇಕು?
ಕಡಲೆ ಬೀಜ ಇನ್ನ ಹಾಕ್ಬೇಕು, ಸ್ವಲ್ಪ ಸ್ವಲ್ಪನೇ ಹುರಿಯೋಣ ಅಂತೇಳಿ ಅಷ್ಟು ಹಾಕೊಂಡಿರೋದು.
ಚಿತ್ತಿ.
ಇದಕ್ಕೆ ಒಂದು 7-8 ಏಲಕ್ಕಿ ಹಾಕಿರೋದು. ಇಷ್ಟು ಫುಲ್ಲು ಪೌಡರ್ ಥರ ನುಣ್ಣಗಾಗೋ ಥರ ರುಬ್ಕೋಬೇಕು. ಇದನ್ನು ಇದ್ರೊಳಗೆ ಹಿಟ್ಟು ರುಬ್ಬಿದ್ವಲ್ಲ, ಏನದು ಪುಡಿ ಮಾಡಿದ್ವಲ್ಲ, ಇದ್ರೊಳಗೆ ಹಾಕ್ಕೊಬೇಕು ಪೂರ.
ಕಡಲೆ.
ಇದು 2 ಸತಿ ರುಬ್ಕೊಂಡಿದ್ದೀವಿ ಅಕ್ಕಿನ. 2 ಕೊಬ್ಬರಿ, ಇದು 2 ಕೊಬ್ಬರಿ ತುರಿದಿರೋದನ್ನ ಪೂರ್ತಿ ಅದ್ರೊಳಗೆ ಹಾಕ್ಕೊತಾ ಇದ್ದೀವಿ. ಇವು ಪವಿತ್ರ ಟೊಮ್ಟೊ ಚೆನ್ನಾಗಿ ಮಾಡ್ಕೊಡೋದು ಹೇಳ್ಕೊಡ್ಲಿಲ್ಲ ಅಂದರೆ ಟೊಮ್ಟೊದಲ್ಲೇ ಹೊಡೆಯೋದು. ಕ್ಯಾಚ್ ಇಟ್ಕೊಂಡು ತಿಂತಾಳೆ ಹೊಡೆದ್ರೆ. ಇಷ್ಟೆಳ್ಳು ಎಷ್ಟು 1/4 ಕೆಜಿ ತಾನೆ ತರಿಸಿದೆ? 1/4 ಕೆಜಿ. 1/4 ಕೆ ಜಿಲಿ ಸ್ವಲ್ಪ ಎತ್ತಿಟ್ಕೊಂಡಿವಿ. ಇಷ್ಟೆಳ್ಳು ಹುರಿದುಬಿಟ್ಟು ಇದ್ರೊಳಗಡೆನೆ ಹಾಕ್ಕೊಳೋದು. ಎಲ್ಲ ಮಿಕ್ಸಿಂಗು, ಆಮೇಲೆ ಕಟ್ಟಿಂಗು. ಚೆನ್ನಾಗಿ ಮಿಕ್ಸ್ ಹೊಡಿತಾಳೆ ಈಗ ಪವಿತ್ರ. 2.5 ಉಂಡೆ ಬೆಲ್ಲ. ಯಾವ ಸೈಜಿಂದ ಅಂದರೆ ಈ ಸೈಜಿಂದು ಉಂಡೆ ಬೆಲ್ಲ 2.5 ತಗೊಂಡಿದ್ದೀವಿ ಇದನ್ನು.
ಮೇಲೆ
ಇದನ್ನೀಗ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಲೋಟ
ಬೀಗ ಹಾಕಕ್ ಬರಲ್ವಾ ಅವನಿಗೆ?
ಪಾಕ ಮಾಡ್ಕೊಳಕ್ಕೆ. ಇನ್ನು ಹಾಕ್ಬೇಕೇನೆ?
ಇದರಲ್ಲಿ ಇನ್ನೊಂದು ಅರ್ಧ.
ಅರ್ಧನ ತೆಳು ಆಗಲ್ವಾ?
ತೆಳುವಲ್ಲ, ತೆಳ್ಳಗಿದ್ರೆ ಉಂಡೆ ಚೆನ್ನಾಗಿರೋದು, ಗಟ್ಟಿಗಾದ್ರೆ ಉಂಡೆ ಕಲ್ಲಾದಂಗೆ ಆಗುತ್ತೆ.
ಹೌದಾ? ಇದರಲ್ಲಿ ಮತ್ತೆ ಒಂದು ಅರ್ಧ.
ಸಾಕು, ಇಷ್ಟಕ್ಕೆ ಬೇಕಲ್ಲ ಇದು. ಅದು ಮೋಸ್ಟ್ಲಿ ನನ್ನ ಅನಿಸಿಕೆ ಶಾರ್ಟೇಜ್ ಆಗುತ್ತೆ.
ಗ್ಯಾಸ್ ಹಚ್ಬಿಟ್ಟು ಇಟ್ಟಿದ್ದೀವಿ. ಸ್ವಲ್ಪ ಮಾತ್ರ ಕಡಲೆನ ಹುರ್ಕೊಂಡು ಇದ್ರೊಳಗೆ ಹಾಕ್ಕೊತಾ ಇದ್ದೀವಿ.
ಇರು ಪವಿ, ಕೊಡಮ್ಮ ಇರ್ತೀನಿ.
ಇದೇನು ಜಾಸ್ತಿ ಇಲ್ಲ, ಸ್ವಲ್ಪ ಇದೆ. ಒಂದು ಎಷ್ಟು ಸ್ಪೂನ್ ಇರ್ಬೋದು ಅಂದರೆ ಒಂದು 4-5 ಸ್ಪೂನ್ ಅಷ್ಟು ಇರ್ಬೋದು ಅಷ್ಟೇ. ಇದು ತಕ್ಕೋಯ್ತು.
ಎಲ್ಲ ಅದು ಜಾರ್ತೈತೆ, ಅದು ಚೆನ್ನಾಗಿಲ್ಲ ಅದು.
ನೋಡಿ, ನಮ್ಮ ಚಿಕ್ಕಿ ಇದ್ ಮಾಡಕ್ ಹೋಗಿ ಇಕ್ಲಾದಲ್ಲಿ ಎತ್ಕೊಳಕ್ ಹೋಗಿ ಚೆಲ್ಲೇ ಬಿಡ್ತು ಅಲ್ಲಿ.
ನಮ್ದ್ರಲ್ಲಾದ್ರೆ ಹಿಡಿಬೋದು, ನಿಮ್ದ್ರಲ್ಲಿ ಹಿಡಿಯಕ್ ಬರಲ್ಲ. ನಮ್ದ್ರಲ್ಲಿ
ಇವಾಗ ಉಂಡೆ ಕಟ್ತಾವ್ರೆ.
ಎಷ್ಟು ಇರೋದಾ ಹಿಂಗ್ ಬಂತು ಬಿಟ್ಟು
ಅವ್ರ ಮಗಳು ಕಾಲ್ ಮೇಲೆ ಚೆಲ್ಲೋದು.
ಕೊಡು ನನಗೆ.
ಚೆರಿ ಕಾಲ್ ಮೇಲೆ ಚೆಲ್ಲೋದು ಈಗ.
ಹಾ,
ಚೆರಿ ಕಾಲು ಉಂಡೆ ಆಗ್ಬಿಡೋದು ಈಗ.
ಉಂಡೆ ಆಗ್ಬಿಡೋದು ಇವಾಗ. ಶಿವರಾತ್ರಿಗೆ ಒಳ್ಳೆ ಆಫರು.
ನೀನ್ ಈ ಕಡೆ ಬರ್ಬೇಕಿತ್ತು ಕಣೆ,
ಇಲ್ಲ, ಕಾಣಿಸ್ತೈತೆ.
ಕಳಿಸ್ಬೇಕೇನೆ?
ಮತ್ತೆ ಏನಕ್ಕೆ ಆಗ್ತಾಯಿದ್ದೀನಿ ನನ್ನ ಪಾಕವ?
ಕರೆಂಟ್ ಹೋಯ್ತಾ?
ನೋಡಿ ನೋಡಿ, ನನ್ನ ಕೈ ಮೇಲೂ ಉಯ್ದ್ಲು.
ಕೊಡಕ ಕಲ್ಸು ಅಂದ್ರೆ ಅದೇನೋ ಕೈ ಗಡ ಗಡ ಗಡ
ಯಾಕೋ
ಅಲ್ಲಿ ನಿನ್ ತಪ್ಲಿ ಐತೆ ಕಣೆ ಅಡ್ಡ, ಹೆಂಗೆ ಕಲ್ಸನ?
ನಡುಗಿಸ್ಕೊಂಡು ನಡುಗಿಸ್ಕೊಂಡು ಹಾಕು ನೀನ್ ಬೇಕಾದ್ರೆ ಪಾಕವ.
ತಡಿ ಒಂದು ನಿಮಿಷ.
ನಮ್ಮ ಚಿತ್ತಿಗೆ ಪಾಕನೇ ಸುರಿಯಕ್ ಬರ್ತಿಲ್ಲ.
ನಾನಿನ್ನೂ ಹಿಡ್ಕೊಂಡಿದ್ದೀನಿ, ಸುರಿದ್ಬಿಟ್ನಾ?
ಪಾಕ ಅಲ್ಲ, ಇದ ಕಲ್ಸಕ್ಕೆ ಬರ್ತಿಲ್ಲ.
ಅಮ್ಮ, ಇದನ್ನ ದೇವರಿಗೆ ಎಡೆ ಎಡೆ ಇಟ್ಕೊಂಡು ಹೋಗೋದಾ?
ಹ್ಞೂ.
ಅಲ್ಲಿಗೆ ಬಿಟ್ಟು ಗಂಟ.
ಇಲ್ಲ ಇಲ್ಲ, ಇಲ್ಲೇ ಮನೆ ದೇವರಿಗೆ.
ಇಲ್ಲ, ಗಾನು ತಲೆ ಮೇಲೆ ಓಡಿಸ್ಕೊಂಡು ಕರ್ಕೊಂಡು ಹೋಗೋದು.
ಹಾಕ್ಬೇಕಾ?
ಸ್ವಲ್ಪ ಹಾಕ ಸುತ್ತ ಹಿಂಗೆ.
ಸಿಹಿ ಕಡಿಮೆ ಆಗಿಲ್ವಾ?
ಸಾಕ್ಬಿಡು. ಅಯ್ಯೋ.
ಯಾಕೋ ಇಲ್ಲೇ ನೆಲಕ್ಕೆ ಎಡೆ ಇಕ್ತಿರಂಗಿದ್ದಾರೆ ಇವರು. ಆ ಶಿವಂಗೂ ಇಷ್ಟ ಆಗ್ತಿಲ್ಲ ಅನ್ಸುತ್ತೆ ಇವ್ರು ಮಾಡ್ತಿರೋದು.
ಶಿವನ ಮನೇಲಿ ಇಲ್ವೇ ಇಲ್ಲ.
ಕೈಯಲ್ಲಿರೋ ತೋರ್ಸು.
ಅಮ್ಮ, ನಾನ್ ತೋರಿಸ್ತೀನಿ.
ನನಗೆ ಅಂಟುತ್ತೈತೆ, ಮಾಡೋಕ್ಕೆ ಬರ್ತಾ ಇಲ್ಲ, ಆದರೂ ಚೆನ್ನಾಗಿ ಮಾಡಿದ್ದೀನಿ. ಕೈಯೆಲ್ಲ ಅಂಟುತ್ತಲೇ.
ಮತ್ತಿನ್ನೇನು ಅಂಟುತ್ತೆ? ಅಂಟಂಗಿರುತ್ತ ಬೆಲ್ಲ ಹಾಕಿದ್ಮೇಲೆ ಅಂಟೆ ಅಂಟುತ್ತೆ. ಇನ್ನು ಪೂರ್ತಿ ಕಟ್ಟೋಷ್ಟೊತ್ತಿ ನೋಡುವಂತಡಿ ಎಷ್ಟಾಗುತ್ತೆ ಅಂತ.
ಹಿಂಗೆ ಮಾಡಕ್ ಬರಲ್ವಾ?
ಹಂಗೆ ಮಾಡಿದ್ರೆ ಎರಡು ಕೈ ಆಗುತ್ತೆ.
ವಡೆ ಆದಂಗೆ ಆಗ್ತೈತೆ. ರೌಂಡ್ ಬರ್ತಾ ಇಲ್ವಲ್ಲೇ? ಇಷ್ಟೇ ನೋಡಿ ಟೊಮ್ಟ ಅಂದರೆ. ನಾವು ಹೇಗೆ ಮಾಡಿದ್ದು ಅದೇ ಥರ ನೋಡ್ಕೊಂಡು ಮಾಡಿ, ಇದೇ ಥರ ಟೊಮ್ಟ ರೆಡಿ ಆಗುತ್ತೆ, ತಿನ್ಕೊಳ್ಳಿ.
ಎಲ್ಲ ಆಯಿತು, ಅಡುಗೆ ಏನಾಗಿಲ್ಲ, ಟೊಮಟೊ ಒಂದಾಯ್ತು, ಎಡೆ ಇಕ್ಕೈತೆ, ಅದು ತುಳಸಿ ಗಿಡಕ್ಕೆ ಒಂದೇ ಒಂದು. ಏಯ್, ನೀವಿಲ್ಲೇ ಕಾಯ್ಕೊಂಡಿರ್ರೆ, ಸರಿನಾ? ಸರಿ. ಹಾಂ.
ನನ್ನ ಚಪ್ಪಲಿ ಎಲ್ಲ ಆ ಕಡೆಗೆ ಹೋಗಿಸ್ತಿದ್ದೀವಿ.
ಸಿಹಿಗೆ ಟೇಸ್ಟ್ ಗೊತ್ತಾಗ್ತಿಲ್ಲ ಅಂತ, ಸೆಪ್ಪೆ ಆಯ್ತೋ ಸಿಹಿ ಆಯ್ತೋ ಅಂತ ಗೊತ್ತಾಗ್ತಿಲ್ಲ ಅಂತ ಬೇಗ ಬೇಗನೆ ಎಡೆ ಮಾಡ್ತೈತೆ ನಮ್ಮ ಚಿತ್ತಿ.
ನಮ್ಮನೆ ಉಂಡೆ, ಫಸ್ಟ್ನೇ ಉಂಡೆ.
ಚಿತ್ತಿ ಇಲ್ಲಿ ಎಲ್ಲ ದೇವಸ್ಥಾನ ಕೊಟ್ಟಿದ್ದೀವಿ. ಕೊಟ್ಟು ಕೀ ವಾಪಸ್ ತಂದ್ಬಿಟ್ಟು ಇವಾಗ ಮತ್ತೆ ಕೀ ಕೊಡಕ್ಕೆ ಪಾಪ ನಮ್ಮ ಅಕ್ಕನ ಕಳಿಸ್ತಿದೀವಿ, ನಮ್ಮ ಚಿತ್ತಿನ ಕಳಿಸ್ತಿದೀವಿ ಮತ್ತೆ ವಾಪಸ್ ಕೀ ಕೊಟ್ಟು ಬರಕ್ಕೆ ಮೇಲ್ಗಡೆ ಮನೆಯವರಿಗೆ. ಪೋಸ್ ಕೊಡೆ ಪುಣ್ಣಿ. ಅಯ್ಯೋ, ಪುಣ್ಣಿನೇ ಬರ್ತೈತೆ. ಚರಿತಾ, ಏನು ಚರಿತಾ ನಿನ್ ಲುಕ್ಕು?
ಇಲ್ಲಿಂದ ಬಿದ್ದಿರೋದಂತೆ ಅಮ್ಮ, ಇಲ್ಲಿಂದ ತಾನೆ? ಅಲ್ಲಿಂದ ಅಲ್ಲ ಕುತ್.
ಕೊಡ ಇಲ್ಲಿ, ನಿನ್ ಮಾಡ್ತೀನಿ. ಸಿಂಚನ, ಸಿಂಚನ, ಹಾಯ್. ಓ ಸ ಚಪ್ಪಲಿ ಇಲ್ಲೇ ಬಿಟ್ಟಿರ್ತೀವಿ, ಕತ್ಕೊಂಡು ಹೋಗ್ತಾರೆ ಅಂತ ಯಾವ ಥರ ಚಪ್ಪಲಿ ಹಾಕೊಂಬಂದಿದ್ದೀನಿ. ಒಂದು ಫ್ಲವರ್ ಐತೆ, ಒಂದು ಫ್ಲವರ್ ಇಲ್ಲ.
ಏನ್ ಸಖತ್ತಾಗಿದೆ ಅಲ್ವಾ? ಫುಲ್ ಅರಸೀಕೆರೆನೇ ಇಲ್ಲಿ ಕಾಣುತ್ತೆ. ಇನ್ನು ನಮ್ಮ ಮನೆ ನೋಡ್ಬೇಕು ಅಂದ್ರೆ ಆ ಕಡೆ ಹೋಗ್ಬೇಕು. ಇಲ್ಲೆಲ್ಲ ತಿಂತ ಪ್ರಸಾದ ತಿಂತೇ ಇದ್ದಾರೆ.
ಅಬಕಾರಿ ಇಲಾಖೆ.
ಇಲ್ಲಿ ಕೈ ಕಾಲು ತಕ್ಕೊಳಕ್ಕೆ ನೀರಿದೆ.
ನಿಮ್ಮ ಸೇವೆ.
ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕದಾಗಿದ್ರೂ ಕೂಡ ಬಂಡೆ ಒಳಗಡೆ ಕಟ್ಟಿರೋದು ತುಂಬಾ ಚೆನ್ನಾಗಿದೆ. ನಾವು ಶಿವರಾತ್ರಿಗೆ ಇಲ್ಲಿಗೇನೆ ಬರೋದು ಯಾವಾಗ್ಲೂ. ಬಾಗಿಲು ನೋಡಿ ಎಷ್ಟು ಚಿಕ್ಕದಾಗಿದೆ, ಒಳಗಡೆ ನುಗ್ಗಿ ಹೋಗಬೇಕು. ಮೂರು ಗರ್ಭಗುಡಿ ಇದೆ. ಇಲ್ಲಿ ಏನು ವಿಶೇಷತೆ ಅಂದರೆ ದೇವರಿಗೆ ಬಂದಿರೋ ಭಕ್ತಾದಿಗಳೇ ಅಭಿಷೇಕ ಮಾಡೋದು. ನೋಡಿ ಅಲ್ಲೇ ಇದೆ. ನಮ್ಮನ್ನು ಒಳಗಡೆ ಕರೆಸ್ಕೊಂಡು ನಮ್ಮ ಕೈಲೇ ಅಭಿಷೇಕ ಮಾಡಿಸ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು. ನಂದೇ ಸೇರ್ಸಿದ್ಕು ನಂದೊಂದು ತೆಕ್ಕು. ಇವರೆಲ್ಲ ತಗೊಂಡ್ಬಿಟ್ಟಿದಾರಲ್ಲ, ಇವ್ರಿಗೇನು ಹೇಳೋದೇ ಬೇಡ. ಏಯ್ ಪಟ್ಟೆಗಳು ನೋಡ್ರೆ ಸೂಪರಾಗಿ ಹೊಡ್ಕೊಂಡಿದ್ದಾರೆ ಎಲ್ಲ. ಇಲ್ಲರ್ಗಾನ ಪವಿತ್ರ ಪಟ್ಟೆ
ಅಮ್ಮ ನೀರು
ನಂದು ಅರ್ಧ ಬರ್ಧ ಪಟ್ಟೆ ಆಗೈತೆ. ನಮ್ಮ ವ್ಲಾಗ್ ಇಷ್ಟೇ ಇವತ್ತು. ವಿಡಿಯೋ ಎಂಡ್ ಮಾಡೋ ಸಮಯ ಆಯಿತು. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you for watching. ನೋಡಿ ಆ ದೂರದಲ್ಲಿ ಕಾಣಿಸ್ತಾ ಇದೆ, ಅದು ಜೇನುಕಲ್ ಸಿದ್ದಪ್ಪ ಬೆಟ್ಟ. ಕೆಲವ್ರಿಗೆ ಗೊತ್ತಿರುತ್ತೆ ಎಷ್ಟೋ ಜನಕ್ಕೆ, ಅದು ನಮ್ಮೂರಲ್ಲೇ ಇರೋದು. ಇಲ್ಲಿಂದ ಕಾಣಿಸ್ತಾ ಇದೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋ ಯಾವ್ದು ಬರುತ್ತೆ ನನಗೂ ಗೊತ್ತಿಲ್ಲ, ಯಾವ್ದು ಮಾಡ್ತೀನಿ ಅಂತ ಗೊತ್ತಿಲ್ಲ. ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.